ಫ್ರೆಂಡ್ಸ್ ಇವತ್ತು ನಮ್ಮ ಯುವ ಜನತೆಗೆ ನಾನು ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ ಇದು ನಿನ್ನೆ ದಿವಸ ಗಣಪತಿ ಹಬ್ಬದ ವಿಸರ್ಜನಾ ಸಂದರ್ಭದಲ್ಲಿ ಈ ಕೆಲವಿನ ಯುವಕ ಆ ಡಿಜೆ ಸೌಂಡ್ ನ ಮುಂದ್ಗಡೆ ಆ ಸೌಂಡ್ ಬಾಕ್ಸ್ ಮುಂದ್ಗಡೆ ಹೋಗಿ ನಿಂತುಕೊಂಡಿದ್ದಾನೆ ಅಂತ ಕೇವಲ ಒಂದು ಹದಿನೈದು ಇಪ್ಪತ್ತು ನಿಮಿಷ ನಿಂತ್ಕೊಂಡಿದ್ದಾನೆ ಆ ಡಿಜೆ ಸೌಂಡ್ ಗೆ ಎರಡು ಕಿವಿಗಳು ಪೂರ್ತಿಯಾಗಿ ನಾಶ ಆಗಿದೆ ಇವತ್ತು ನಾನು ಏನ್ ಏನು ಗೊತ್ತಾಗಲ್ಲ ನೀವು ನೋಡ್ಬೋದು ಅವನ ದೃಷ್ಟಿ ಯಾವ ತರ ಇದೆ ಈ ವ್ಯಕ್ತಿಯ ಕಿವಿಗಳು ಎರಡೂ ಹೋಗಿದಿವೆ ಅದಕ್ಕೆ ನಾನು ನಿಮ್ಗೆಲ್ಲ ಹೇಳ್ತಾ ಇರೋದು ಏನಪ್ಪಾ ಒಂದು ಕಿವಿ ಮಾತಂದ್ರೆ ನಾವೆಲ್ಲ ಸೌಂಡ್ ಮುಂದೆ ನಿಂತುಕೊಂಡು ಹುಚ್ಚದ್ದು ಕುಣಿತೀವಿ ಆ ಧ್ವನಿಯ ಪೊಲೂಷನ್ ಅನ್ನ ಲೆಕ್ಕ ಹಾಕೋದಿಲ್ಲ ಇದು ಈ ಯುವಕನ ಮೇಲೆ ಆದಂತ ಒಂದು ಪರಿಣಾಮ ಆದ್ರೆ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಏನಾಗ್ತದೆ ಅಂತ ನಾವು ಯಾರು ವಿಚಾರ ಮಾಡೋದಿಲ್ಲ ಹೊಟ್ಟೆಲಿರ್ತಕ್ಕಂಥ ಪ್ರೆಗ್ನೆಂಟ್ ವಿಮನ್ಗಳು ಹೊಟ್ಟೆಲಿರ್ತಕ್ಕಂಥ ಇರತಕ್ಕಂಥ ಮಗುವಿನ ಬುದ್ಧಿ ಹೋಗುತ್ತೆ ಹೃದಯ ದೌರ್ಬಲ್ಯ ಆಗ್ಬೋದು ಹಾರ್ಟ್ ಅಟ್ಯಾಕ್ ಆಗ್ಬೋದು ಇವತ್ತು ಜ್ವ ಇದು ಒಂದು ಜ್ವಲಂತ ಉದಾಹರಣೆ ನನ್ನ ಮುಂದೆ ಕುಂತಿದ್ದಾನೆ ಈ ವ್ಯಕ್ತಿ ಅವನು ಎರಡು ಕಿವಿಗಳು ನೈಂಟಿ ಫೈವ್ ಪರ್ಸೆಂಟ್ ಹೋಗಿದೆ ಕೇವಲ ಐದು ಪರ್ಸೆಂಟ್ ಅವನು ಜೋರಾಗಿ ಕೇಳುತ್ತೆ ನಾನು ಇಷ್ಟು ಸಾಮಾನ್ಯವಾಗಿ ಮಾತಾಡ್ತಿದ್ರು ಅವ್ನಿಗೆ ಏನು ಕೇಳೋದಿಲ್ಲ ಯಾಕಂದ್ರೆ ಅವನ ವ್ಯಕ್ತಿಯ ಒಂದು ಹಾವಭಾವದಲ್ಲಿ ನೋಡ್ಬೋದು ಆ ವ್ಯಕ್ತಿಯ ಪೂರ್ತಿಯಾದಂತ ಕಿವಿಗಳು ನಾಶವಾಗಿದೆ ಅದಕ್ಕೆ ನಾನು ನಿಮ್ಮ ನಿಮ್ಮಲ್ಲಿ ಒಂದು ವಿನಂತಿ ಏನ್ ಮಾಡ್ಕೊತೀನಿ ಅಂತಂದ್ರೆ ಈ ತರ ಹೆಚ್ಚೆಚ್ಚಾಗಿ ಡಿಜಿ ಸೌಂಡ್ ಅನ್ನ ಹಚ್ ನಾಟ್ ಓನ್ಲಿ ಗಣಪತಿ ಹಬ್ಬದಲ್ಲಿ ಮಾತ್ರ ಅಲ್ಲ ನಾವು ಉಳಿದ ಸಂದರ್ಭದಲ್ಲಿ ದೀಪಾವಳಿ ಇರಬಹುದು ಅಥವಾ ನಮ್ಮ ಮದುವೆ ಸಮಾರಂಭದಲ್ಲಿ ಹುಚ್ಚ